ಎಸ್, ಇನ್ನು ಔರಾದ್ ಹಾಗೂ ಬಸವ ಕಲ್ಯಾಣದಲ್ಲಿ ರೈಲ್ವೆ ನಿಲ್ದಾಣದ ಬೇಡಿಕೆ ವಿಚಾರವಾಗಿ ಬೀದರ್ನಲ್ಲಿ ಕೇಂದ್ರದ ರೈಲ್ವೆ ರಾಜ್ಯ ಖಾತೆ ಸಚಿವ V Somanna ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ರೈಲ್ವೆ ನಿಲ್ದಾಣದ ವಿಚಾರವಾಗಿ Prabhu Chauhan ದೂರವಾಣಿ ಮೂಲಕ ವಿನಂತಿಯನ್ನ ಮಾಡಿದ್ದಾರೆ. ಸರ್ವೆ ಮಾಡಿಸ್ತೀವಿ, ಸಾಧಕ ಬಾಧಕಗಳನ್ನ ನೋಡ್ಕೋತೀವಿ. ಕಳೆದ 70 ವರ್ಷಗಳಲ್ಲಿ ಆಗದಿರುವಂತಹ ಕೆಲಸವನ್ನ 10 ವರ್ಷದಲ್ಲಿ ಮಾಡುವುದೇ ನಮ್ಮ ಉದ್ದೇಶ. ರಕ್ಷಣಾ ಇಲಾಖೆ ಯಾವ ರೀತಿ ದೇಶವನ್ನ ಸಂರಕ್ಷಣೆ ಮಾಡ್ತಿದೆ, ರೈಲ್ವೆ ಇಲಾಖೆಯು ಸಹ ಸಾಮಾನ್ಯ ಜನರ ಒಡನಾಟ ಮಾಡಲು ಸಹಾಯವನ್ನ ಮಾಡ್ತಿದೆ. ಎಲ್ಲೆಲ್ಲಿ ರೈಲ್ವೆ ಸಂಪರ್ಕದ ಅವಶ್ಯಕತೆ ಇದೆಯೋ ಅದನ್ನ ಗಮನದಲ್ಲಿಟ್ಕೊಂಡು ಕೆಲಸವನ್ನ ಮಾಡ್ತೀವಿ. ನಾನು ಬೇರೆಯವರ ಹಾಗೆ ಸುಳ್ಳು ಹೇಳುವುದಿಲ್ಲ, ಅವಶ್ಯಕತೆ ನೋಡಿ ಖಂಡಿತ ಮಾಡಿಸ್ತೀನಿ ಅಂತ ಬೀದರ್ನಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ಕೇಂದ್ರ ಸಚಿವ V Somanna. ಆದರೆ 70 ವರ್ಷಗಳಿಂದ ಆಗದ ಕಾಮಗಾರಿ V Somanna ಅವರು ಮಾಡಿಸಿದ್ರೆ ಅದು ಬಹಳಷ್ಟು ಪುಣ್ಯದ ಕೆಲಸ. ಆದರೆ ಔರಾದ ಮತ್ತೆ ಬಸವ ಕಲ್ಯಾಣಕ್ಕೆ ರೈಲ್ವೆ ನಿಲ್ದಾಣ ಸ್ವತಂತ್ರ ಪೂರ್ವದಿಂದಲೂ ಇದೆ. ಸ್ವತಂತ್ರ ಬಂತು ಆಮೇಲೆ ಆದ್ರೆ ಆಗುತ್ತೆ ಅಂದ್ವಿ, ಅದಾದ್ಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಮಾಡ್ತಾರೆ ಅಂತ ಅನ್ಕೊಂಡಿದ್ವಿ, ಅದಾದ ಮೇಲೆ ಭಗವಂತ ಖೂಬಾ ಅವರು ಕೇಂದ್ರ ಸಚಿವರಾದಾಗ ಅವಾಗಾದ್ರೂ ಆಗಬಹುದಂತ ನಿರೀಕ್ಷೆಗಳಿದ್ದು, ಔರಾದ್ನಲ್ಲಿ Prabhu Chauhan ಅವರು ಸಚಿವರಾಗಿದ್ದಾಗ ಹೈಕಮಾಂಡ್ ಮನವೊಲಿಸಿ ಮಾಡ್ತಾರಂತ ಅನ್ಕೊಂಡಿದ್ವಿ.
ನಿನ್ನೆ ತಾನೇ Prabhu Chauhan ಅವರು ನನಗೆ ದೂರವಾಣಿ ಮುಖೇನ ವಿನಂತಿ ಮಾಡವ್ರೆ, ಕಾಗದ ಕೂಡ ಕೇಳಿದ್ದೀನಿ. ಸರ್ವೆ ಮಾಡಿಸ್ತೀವಿ, ಫೀಸಿಬಿಲಿಟೀಸ್ ಬಂದರೆ ಸಾಧಕ ಬಾಧಕಗಳು ನೋಡಿಕೊಂಡು. ನಮ್ಮ ಉದ್ದೇಶ ಇಷ್ಟೇ, 10 ವರ್ಷದಲ್ಲಿ 70-50 ವರ್ಷ ಏನಾಗಿಲ್ವೋ ಅಷ್ಟು ಕೆಲಸಗಳಾಗ್ತಾ ಇದೆ. Railway nothing but a defence. ರಕ್ಷಣಾ ಇಲಾಖೆ ಯಾವ ರೀತಿ ದೇಶವನ್ನು ಸಂರಕ್ಷಣೆ ಮಾಡ್ತಾ ಇದೆ, ಈ ದೇಶದ ಮೂಲೆ ಮೂಲೆಗಳಲ್ಲೂ ಕೂಡ ರೈಲ್ವೆ ಇಲಾಖೆಯಿಂದ ಸಾಮಾನ್ಯ ಜನರ ಓಡಾಟಕ್ಕೆ ತೊಂದರೆ ಆಗದಾಗೆ ಮಾಡೋದಕ್ಕೆ ಕೆಲಸ ಮಾಡ್ತಾ ಇದ್ದೀವಿ. ನನಗನ್ನಿಸ್ತದೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಡಬ್ಲಿಂಗ್ ಎಲ್ಲೆಲ್ಲಿ ಮಾಡಬೇಕಾಗಿದೆ, ಹೊಸ ಲೈನ್ಗಳೆಲ್ಲ ಹಾಕಬೇಕಾಗಿದೆ, ಯಾವ್ಯಾವ ಟ್ರೈನ್ಗಳನ್ನು ಯಾವ್ಯಾವ ಇದಾಗಬೇಕಾಗಿದೆ, ಕೋವಿಡ್ ಆದಮೇಲೆ ಎಲ್ಲೆಲ್ಲಿ ತೊಂದರೆಗಳಾಗಿದೆ ಎಲ್ಲವನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ. Bidar ಕೂಡ ಒಂದು ಪ್ರತಿಷ್ಠಿತವಾದ ಜಿಲ್ಲೆ ಆಗಿರೋದ್ರಿಂದ ಈ ಜಿಲ್ಲೆಗೆ ಅದರಲ್ಲೂ ವಿಶೇಷವಾಗಿ ಸನ್ಮಾನ್ಯ ನರೇಂದ್ರ ಮೋದಿಯವರ ದೂರದೃಷ್ಟಿಗೆ ನಾವು ಮನ್ನಣೆ ಕೊಡೋದ್ರ ಮುಖೇನ ದೇಶದ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ bidar ಜಿಲ್ಲೆಯನ್ನು ಕೂಡ ಕೊಂಡೊಯ್ತೀವಿ.
ಸರ್, ಬಸವ ಕಲ್ಯಾಣ ಅವರ ಆಗುತ್ತೆ ತಮ್ಮ ಅವಧಿ ಒಳಗೆ ಏನಾದ್ರು
ಮತ್ತು ಸರ್ವೆ ಮಾಡಿಸ್ತೀವಿ, ಫೀಸಿಬಿಲಿಟೀಸ್ ಬಂದ ಮೇಲೆ ನಾನು ಬೇರೆಯವ್ರಂಗೆ ಸುಳ್ಳು ಹೇಳೋದಿಲ್ಲ. ಸರ್.